ನಮ್ಮ ಜೀವನದಲ್ಲಿ ಯಾವಾಗಲೂ ಖುಷಿಯಿಂದ ಸಂತಸದಿಂದ ಇರೋಕ್ಕೆ ಒಂದು ಒಳ್ಳೆ ಟೆಕ್ನಿಕ್ ಹೇಳ್ತಾ ಇದ್ದಾರೆ. ಏನಂತ ನೋಡೋಣ.
ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು. ರಸವು ನವನವತೆಯಿಂದನುದಿನವು ಹೊಮ್ಮಿ. ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲಿ ಪಸರುತಿರೆ ಬಾಳ್ ಚೆಲುವು ಮಂಕುತಿಮ್ಮ.
ನಮ್ಮ ಜೀವನದಲ್ಲಿ ಎಷ್ಟೋ ಸಲ ನಾವು ಬೇಜಾರಾಗೋಕ್ಕೆ ಕಾರಣ ಏನಪ್ಪ ಅಂದ್ರೆ, ನಮ್ಮ ಜೀವನದಲ್ಲಿ ಗತಿಸಿ ಹೋದ ಒಂದಿಷ್ಟು ಹಳೆ ನೆನಪುಗಳನ್ನ ಹಳೆ ಟೇಪ್ ರೆಕಾರ್ಡ್ ಓಡಿಸ್ದಂಗೆ ಅದೇ ರೀಲ್ ಓಡಿಸ್ತಾ ಇರ್ತೀವಿ ನಾವು, ಮುಂದೆ ಹೋಗೋದೇ ಇಲ್ಲ. ಅದನ್ನ ಮಾಡಬೇಡಿ ಇಲ್ಲಿ ಅಂತ ಹೇಳ್ತಾರೆ. ಗತಿಸಿ ಹೋಗಿದ್ದೆಲ್ಲ ಅದು ಸತ್ತೋದಂಗೆ ಮುಗಿದೋಯ್ತು, ಅದು ಅದ್ರ ಕತೆ ಮುಗಿದೋಯ್ತು, ಅದ್ರ ಬಗ್ಗೆ ಇನ್ನ ತಲೆ ಕೆಡಿಸ್ಕೊಳ್ಳಿ. ಹೊಸತನವೇ ಬಾಳು ಅಂತ. ನಮ್ಮ ಜೀವನ ಯಾವಾಗ ಚೆನ್ನಾಗಿರುತ್ತೆ, ಹೊಸತನ ಪ್ರತಿನಿತ್ಯ ಒಂದು ಹೊಸತನ ಇರ್ಬೇಕು ಹೇಳ್ತಾರೆ. ಪ್ರತಿನಿತ್ಯ ನಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಇರುತ್ತೆ ನಮ್ಮ ಲೈಫನ್ನ ಬೆಟರ್ ಮಾಡ್ ಮಾಡ್ಕೊಳ್ಳೋಕೆ. ಅದರಿಂದ ಪ್ರತಿದಿನ ಒಂದು ಹೊಸ ದಿನ, ಇವತ್ತು ಏನೋ ಒಂದು ಹೊಸದಾಗಿ ಮಾಡ್ತೀನಿ ನಾನು, ಅಥವಾ ಒಳ್ಳೇದನ್ನ ಮಾಡ್ತೀನಿ ಈ ರೀತಿ ಅಂತ ಅನ್ಕೊಳ್ಬೇಕು. ಮತ್ತೆ ನಮ್ಮ ನಡೆ ನುಡಿಯಲ್ಲಿ ಯಾವಾಗಲೂ ಒಂಥರ ಸಂತಸ ಇರ್ಬೇಕು. ಯಾವಾಗಲೂ ಬೇಜಾರಲ್ಲಿ ಅಥವಾ ಯಾವಾಗಲೂ ಅಯ್ಯೋ ಕಷ್ಟ ಈ ರೀತಿಯ ಮುಖ ಮಾಡ್ಕೊಂಡು ಇದ್ಬಿಟ್ರೆ ನಮ್ಮ ಹತ್ರನೂ ಯಾರು ಬರಲ್ಲ, ಮತ್ತೆ ನಮ್ಮಿಂದ ಕೂಡ ಇನ್ನೊಬ್ಬರಿಗೆ ಒಂಥರ ಬೇಜಾರಾಗಿ ಶುರು ಆಗ್ತದೆ. ಅದರಿಂದ ನಾವು ಯಾವಾಗಲೂ ಸಂತಸದಿಂದ ಒಂದೊಳ್ಳೆ ಯಾವಾಗಲೂ ಪಾಸಿಟಿವ್ ವೈಬ್ಸ್ನ ಸ್ಪ್ರೆಡ್ ಮಾಡ್ತಾ ಇದ್ರೆ ನಮ್ಮ ಜೀವನ ಕೂಡ ತುಂಬಾ ಅದ್ಭುತವಾಗಿರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದೇ ಇವತ್ತಿನ ಒಂದು ಸಂದೇಶ.
ನಮಸ್ಕಾರಗಳು.
ನಮಸ್ಕಾರಗಳು.